ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಎರಡನೇ ಸೆಮಿಸ್ಟರ್ನ ಗದ್ಯ ಭಾಗವಾದಂತಹ ಸೋಲಿಗರ ಪಾರಂಪರಿಕ ತಂತ್ರಜ್ಞಾನ ಎಂಬ ಪಾಠದ ಬಗ್ಗೆ ವಿವರಣೆಯನ್ನು ತಿಳಿದುಕೊಳ್ಳೋಣ. ಈ ಪಾಠವನ್ನು ಬರೆದವರು ಬಸವರಾಜು. ಸೋಲಿಗರು ಅನ್ನುವಂತಹ ಈ ಬುಡಕಟ್ಟು ಜನಾಂಗದ ಒಂದು ಜೀವನ ಶೈಲಿಯೇ ಒಂದು ವಿಸ್ಮಯವಾದದ್ದು ಅನ್ನುವಂಥದ್ದನ್ನು ಲೇಖಕರು ಹೇಳ್ತಾ ಹೋಗ್ತಾರೆ. ಅವರಿಗೆ ಇರುವಂತಹ ಪರಂಪರೆಯ ಬಗ್ಗೆ ಜ್ಞಾನ ಮತ್ತು ಅವರಿಗೆ ಇರುವಂತಹ ಭೌತಿಕ ವಿಜ್ಞಾನದ ಬಗೆಗಿನ ಒಂದು ಜ್ಞಾನ ನಿಜವಾಗಿ ಆಶ್ಚರ್ಯವನ್ನು ಮೂಡಿಸುವಂಥದ್ದು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಸೋಲಿಗರು ಅಂದರೆ ಸಾಮಾನ್ಯವಾಗಿ ಇವರು ಅಲೆಮಾರಿ ಜನಾಂಗ ಅಂತಲೇ ಗುರುತಿಸ್ಕೊಳ್ಳುವಂಥವ್ರು. ಯಾಕೆ ಅವರು ವಲಸೆ ಹೋಗ್ತಾರೆ, ಯಾಕೆ ಅವರು ಅಲೆಮಾರಿಗಳಾಗ್ತಾರೆ ಅಂತಂದರೆ, ಅಂದಿನ ದಿನಗಳಲ್ಲಿ ಬರ್ತಿದ್ದಂತಹ ಘೋರವಾದಂತಹ ಕಾಯಿಲೆಗಳಾದಂತಹ ಕಾಲರ, ಪ್ಲೇಗು, ಸಿಡುಬು ಅವುಗಳು ಬಂದಂತಹ ಸಂದರ್ಭದಲ್ಲಿ ಅವರು ತಮ್ಮ ಪಾತ್ರೆ ಪಗಡಿ, ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ಮನೆಯಲ್ಲಿ ಸಾಕಿದ್ದಂತಹ ನಾಯಿ ಬೆಕ್ಕುಗಳು ಕೂಡ ತಮ್ಮ ಹಿಂದೆ ಬರದ ಹಾಗೆ ಅವುಗಳನ್ನ ಕಟ್ಟಾಕಿ ಉಟ್ಟ ಬಟ್ಟೆಯಲ್ಲೇ ವಲಸೆ ಹೋಗ್ಬಿಡ್ತಾಯಿದ್ರು. ಜೊತೆಗೆ ತಾವು ಜೀವಿಸೋದಕ್ಕೆ ಬೇಕಾದಂತಹ ಮತ್ತೊಂದು ಹೊಸ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ತಮ್ಮ ಪುನರ್ವಸತಿಯನ್ನು ನಿರ್ಮಾಣ ಮಾಡ್ಕೊಳ್ತಿದ್ರು. ಹೊಸ ವ್ಯವಸಾಯ ಭೂಮಿಯ ವ್ಯವಸ್ಥೆ ಮಾಡ್ಕೊಳ್ತಾಯಿದ್ರು. ಪ್ರಾಣಿ ಬೇಟೆ, ಜೇನು ಬೇಟೆ, ಮೀನು ಬೇಟೆ ಹಾಗೆ ಸುಸ್ಥಿರ ಕೃಷಿಯ ಉತ್ಪಾದನೆಯನ್ನು ತಮ್ಮದೇ ಧಾಟಿಯಲ್ಲಿ ಮಾಡ್ಕೊಳ್ತಾ ಬಂದರು. ಹೀಗೆ ಬದುಕಿನ ಅನಿಶ್ಚಿತತೆಗಳಿಗೆ ಸದಾ ತಮ್ಮನ್ನು ಸಿದ್ಧರಾಗಿಸಿಕೊಂಡು ಜೀವನೋತ್ಸಾಹ ತೋರ್ತಿದ್ದಂತಹ ಒಂದು ಸೋಲಿಗರ ಪಾರಂಪರಿಕ ತಂತ್ರಜ್ಞಾನವನ್ನು ಹೇಳೋದು ಈ ಗದ್ಯದ ಉದ್ದೇಶ. ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆ ಮತ್ತು ಹುಣಸೂರು ತಾಲೂಕುಗಳ ಸುತ್ತಮುತ್ತ, ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟ ಮತ್ತು ಮಾದೇಶ್ವರ ಬೆಟ್ಟದ ಸುತ್ತಮುತ್ತದಲ್ಲಿ ನಾವು ಈ ಸೋಲಿಗರನ್ನು ಹೆಚ್ಚಾಗಿ ಕಾಣಬಹುದು. ಈ ಬೆಟ್ಟಗಳು ಎತ್ತರ ಪ್ರದೇಶಗಳಾಗಿದ್ದು ಹೆಚ್ಚು ಮಳೆ ಬೀಳೋದ್ರಿಂದ ದಟ್ಟವಾದಂತಹ ಕಾಡು ಪ್ರದೇಶಗಳಾಗಿ ಬೆಳೆದ್ಬಿಟ್ಟಿತ್ತು. ಜೊತೆಗೆ ಅಲ್ಲಿನ ಭೌಗೋಳಿಕ ಪರಿಸರ ಜೀವನ ನಿರ್ವಹಣೆಗೆ ತುಂಬ ಅನುಕೂಲಕರವಾಗಿತ್ತು. ಇವರ ಒಟ್ಟು ಜನಸಂಖ್ಯೆಗೆ ಅನುಗುಣವಾಗಿ 89% ಜನ ಮೈಸೂರು ಭಾಗದಲ್ಲೇ ನೆಲೆಸಿರೋದನ್ನ ನೋಡಿದಾಗ ಈ ಬಿಳಿಗಿರಿ ರಂಗನ ಬೆಟ್ಟ, ಮಾದೇಶ್ವರ ಬೆಟ್ಟಗಳು ಸೋಲಿಗರ ಮೂಲ ನೆಲೆ ಅಂತ ಹೇಳಿ ನಮಗೆ ತಿಳಿದು ಬರುತ್ತೆ. ಈ ಪ್ರದೇಶದಲ್ಲಿ ನೆಲೆಸಿರುವಂತಹ ಸೋಲಿಗರ ಒಂದು ಪಾರಂಪರಿಕ ಜ್ಞಾನ ಈ ಕೆಳಕಂಡಂತೆ ಲೇಖಕರು ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ವಿವರಿಸ್ತಾ ಹೋಗ್ತಾರೆ. ಅದರಲ್ಲಿ ಮೊದಲನೇದು ಸೋಲಿಗರ ಪಾರಂಪರಿಕ ಭೌತಿಕ ವಿಜ್ಞಾನ. ಈ ಅರೆ ಅಲೆಮಾರಿ ಜನಾಂಗದವರಾದಂತಹ ಸೋಲಿಗರು ಸುಮಾರು 30-40 ವರ್ಷಗಳಿಂದ ಬದಲಾಗಿರುವಂತಹ ಸಾಮಾಜಿಕ ಮತ್ತು ರಾಜಕೀಯ ಸ್ಥಿತಿಗಳಿಂದ ಒಂದೆಡೆ ನಿಲ್ಲುವಂತಹ ಪರಿಸ್ಥಿತಿ ಇದ್ದರೂ ಕೂಡ ಅವರು ಬಿಡಿ ಕುಟುಂಬಗಳಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚರಿಸ್ತಲೇ ಇದ್ದಾರೆ. ಯಾವುದಾದ್ರೊಂದು ಸ್ಥಳದಲ್ಲಿ ಅವರು ಬೇರೂರಿದಾಗ ವಲಸೆ ಹೋಗುವಂತಹ ಅವಶ್ಯಕತೆಯನ್ನು ಆ ಒಂದು ಪೋಡಿನ ಸಮುದಾಯ ಕಾಣ್ತಾ ಇತ್ತು. ಭೂಮಿ ಫಲವತ್ತತೆ ಕೆಲವು ವರ್ಷಗಳ ನಂತರ ನಶಿಸಿ ಹೋಗೋದು ಇವರು ವಲಸೆ ಹೋಗೋದಕ್ಕೆ ಮೂಲ ಕಾರಣ ಅಂತ ಹೇಳಲಾಗ್ತಿತ್ತು. ಜೊತೆಗೆ ಘೋರ ಕಾಯಿಲೆಗಳಾದಂತಹ ಕಾಲರ, ಪ್ಲೇಗು, ಸಿಡುಬು ಮುಂತಾದವು ಬಂದುಬಿಟ್ರೆ ಅವರು ತಮ್ಮ ಬಟ್ಟೆ ಬರೆ, ಪಾತ್ರೆ ಪಗಡಿ, ಆಸ್ತಿ ಪಾಸ್ತಿಗಳನ್ನೆಲ್ಲ ಅಲ್ಲೇ ಬಿಟ್ಟು ವಲಸೆ ಹೊರಟೋಗ್ತಿದ್ರು.
ಹಾಗೂ ರೋಗಕ್ಕೆ ಹೆಚ್ಚು ತುತ್ತಾದವರಂತಹ ರೋಗಿಗಳನ್ನು ಅಲ್ಲಿನೇ ಬಿಟ್ಬಿಟ್ಟು ಅವರಿಗೋಸ್ಕರ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ರಾಗಿ ಗಂಜಿ ಕಾಯಿಸಿಟ್ಟು ಅವರನ್ನು ನೋಡ್ಕೊಳ್ಳೋದಕ್ಕೆ ಒಬ್ಬ ಧೈರ್ಯಶಾಲಿಯಾದಂತಹ ಹಿರಿಯರು ಯಾರಾದರೂ ಇದ್ದರೆ ಅವ್ರನ್ನ ಬಿಟ್ಬಿಟ್ಟು ಹೊರಟೋಗ್ತಾಯಿದ್ರು. ತಮ್ಮ ಕರ್ತವ್ಯ ಮುಗಿದ ನಂತರ ಹಿರಿಯರು ಬಂದು ಇವರನ್ನು ಸೇರ್ಕೋತಾಯಿದ್ರು. ಹೀಗಾಗಿ ಸೋಂಕನ್ನು ಅಲ್ಲಿಯೇ ಬಿಟ್ಟು ಬರುವ ಇವರಲ್ಲಿನ ಪಾರಂಪರಿಕ ಜ್ಞಾನ ಆ ಕಾಲಕ್ಕಿಂದನೂ ಕೂಡ ಈ ಕಾಲದವರೆಗೆ ಮೆಚ್ಕೊಳ್ಳೋ ಅಂಥದ್ದು ಅಂತ ಹೇಳಿ ಲೇಖಕರು ಹೇಳ್ತಾರೆ. ಎರಡನೇ ಪಾಯಿಂಟು, ಪ್ರಶಸ್ತ ಸ್ಥಳದ ಆಯ್ಕೆ. ಅಂದರೆ ಒಂದು ಜಾಗವನ್ನು ಬಿಟ್ಟು ಮತ್ತೊಂದು ಜಾಗಕ್ಕೆ ಹೋಗ್ಬೇಕಂದ್ಕೊಂಡಂತಹ ಸಂದರ್ಭದಲ್ಲಿ ಅವರು ಸರಿಯಾದಂತಹ ಜಾಗವನ್ನು ಹುಡುಕೋಬೇಕಾಗಿರ್ತಿತ್ತು. ಹಾಗಾಗಿ ವಲಸೆ ಹೊರಟಂತಹ ಸೋಲಿಗರು ಕೆಲವು ದಿನ ಪ್ರಯಾಣ ಮಾಡಿ ಸ್ವಲ್ಪ ಎತ್ತರದ ಸ್ಥಳಗಳಲ್ಲಿ ಮತ್ತು ನೀರಿನ ವಸತಿ ಹೆಚ್ಚಾಗಿ ಇರುವಂತಹ ಸ್ಥಳಗಳಲ್ಲಿ, ಅಂದರೆ ಈ ಬೆಟ್ಟಕ್ಕೂ ಮತ್ತು ನೀರಿಗೂ ಹತ್ತಿರವಾದಂತಹ ಪ್ರದೇಶ ಇರುತ್ತಲ್ಲ, ಅಂತಹ ಜಾಗಗಳನ್ನ ಗುರುತಿಸ್ಕೊಂಡು ಅಲ್ಲಿ ಹರಳು ಬೀಜಗಳನ್ನ ಹಾಕ್ತಾಯಿದ್ರು. ಕೆಲವು ಸಲ ಹರಳು ಕಲ್ಲುಗಳು ಸಾಲಾಗಿ ಜೋಡಿಸಿ ಅದರ ಮೇಲೆ ಒಂದು ಚಿಕ್ಕ ಬುಟ್ಟಿಯನ್ನು ಬೋರ್ಲಿರಿಸಿ ಒಂದು ಇರುವೆನೂ ಕೂಡ ಒಳಗೆ ಬರದ ಹಾಗೆ ಇಟ್ಟು ರಾತ್ರಿಯೆಲ್ಲ ಅಲ್ಲೇ ಮಲ್ಕೋತಾಯಿದ್ರು. ಇದನ್ನು ಅದ್ಭುತ ಶಾಸ್ತ್ರ ಅಂತ ಹೇಳಿ ಕರಿಬೋದು. ಯಾಕಂದರೆ ಬೆಳಗ್ಗೆ ಎದ್ದಾಗ ಬುಟ್ಟಿಯ ಕೆಳಗಿನ ಹರಳು ಚದುರಿರಬಾರ್ದು, ರಾತ್ರಿ ಕನಸುಗಳು ಚೆನ್ನಾಗಿರಬೇಕು ಅಂತ ಹೇಳೋದು ಇದರ ಉದ್ದೇಶ ಆಗಿತ್ತು. ಇದರಲ್ಲಿನ ಪಾರಂಪರಿಕ ಜ್ಞಾನ ಏನು ಅನ್ನುವಂಥದ್ದನ್ನು ನಾವೀಗ ನೋಡೋಣ. ಎತ್ತರದ ಸ್ಥಳ ಮತ್ತು ನೀರಿನ ಸ್ಥಳ ಅಂತಂದರೆ ಸ್ವಲ್ಪ ಕಾಡು ಪ್ರಾಣಿಗಳು ಹೆದರ್ಕೊಳ್ತವೆ, ದೂರ ಇರುವಂತಹ ಪ್ರಯತ್ನವನ್ನು ಮಾಡ್ತವೆ. ಇನ್ನು ಬುಟ್ಟಿ ಪ್ರಯೋಗ ನೆಲದ ಭದ್ರತೆಯನ್ನು, ಅಂದರೆ ಭೂಕುಸಿತ ಆಗುವಂಥದ್ದು ಅಥವಾ ಭೂಕಂಪನ ಆಗುವಂಥದ್ದು ಏನಾದರೂ ಇದ್ದರೆ ಆ ಬುಟ್ಟಿಗಳು ಮೊದಲಿಗೆ ತೋರಿಸುತ್ತೆ ಅನ್ನುವಂಥದ್ದು. ಇನ್ನು ಕನಸುಗಳು ಮಾನಸಿಕ ನೆಮ್ಮದಿಯನ್ನು ಸೂಚಿಸುತ್ತೆ. ಹೀಗೆ ಎಲ್ಲಿ ಅನುಕೂಲಕರವಾದಂತಹ ಉಳಿದುಕೊಳ್ಳೋದಕ್ಕೆ ಯೋಗ್ಯವಾದಂತಹ ಜಾಗ ಇದೆ ಅನ್ನೋದನ್ನು ಗುರುತಿಸಿ ಅವರು ತಮ್ಮ ವಸತಿಗಳನ್ನು, ರೆಸಿಡೆನ್ಸನ್ನು ನಿರ್ಮಾಣ ಮಾಡ್ಕೊಳ್ತಾ ಇದ್ರು. ಮೂರನೇದಾಗಿ ವಸತಿ ತಂತ್ರಜ್ಞಾನ ಅಂದರೆ ರೆಸಿಡೆನ್ಷಿಯಲ್ ಟೆಕ್ನಿಕ್ ಅಂತ ಹೇಳ್ಬೋದು. ಸೋಲಿಗರು ಇವತ್ತಿಗೂ ಕೂಡ ವಾಸ ಮಾಡ್ತಿರುವುದು ಅವರೇ ಕಟ್ಕೊಂಡಂತಹ ಗುಡಿಸಲುಗಳ ಒಳಗೆ. ಸೋಲಿಗರು ತಮ್ಮ ವಾಸಕ್ಕಾಗಿ ಕಟ್ಕೊಳ್ಳುವಂತಹ ಗುಡಿಸಲು ತುಂಬ ಸರಳವಾದದ್ದಾಗಿರುತ್ತೆ. ಗುಡಿಸಲಿಗೆ ಬಳಸುವಂತಹ ಎಲ್ಲ ವಸ್ತುಗಳು ಕಾಡಲ್ಲಿ ಸುಲಭವಾಗಿ ಸಿಗೋದ್ರಿಂದ ಮೊದಲು ಗುಡಿಸಲನ್ನು ಕಟ್ಟುವಂತಹ ಸ್ಥಳವನ್ನು ಗುರುತಿಸ್ಕೊಳ್ತಾರೆ. ನಂತರ ಬಿದಿರು ಮತ್ತು ಬಿದಿರಿನ ಮರದ ಸಲಕರಣೆಗಳು, ಕವೆಗಳು, ಅಂಚಿಹುಲ್ಲು, ಬಾಳೆಹುಲ್ಲು ಮುಂತಾದವುಗಳನ್ನ ತರ್ತಾರೆ. ಈಶಾನ್ಯ ಮೂಲೆಗೆ ಗುಂಡಿಯನ್ನು ತೋಡಿ ಮೊದಲ ಕವೆಯನ್ನು ನೆಟ್ಟು ಭತ್ತ, ರಾಗಿ, ಅವರೆ, ತಡಸಿ, ಎಳ್ಳು ಇತ್ಯಾದಿ 5 ಧಾನ್ಯಗಳನ್ನು ಅರಿಶಿಣದ ನೀರಿನ ಬಟ್ಟೆಯಲ್ಲಿ ಕಟ್ಟಿ ಮುಹೂರ್ತದ ಕಂಬಕ್ಕೆ ಕಟ್ಟಿ ಕಾಯೊಡೆದು ಪೂಜೆ ಮಾಡ್ತಾರೆ. ಉಳಿದ 3 ಮೂಲೆಗಳಿಗೂ ಕವೆಗಳನ್ನ ನೆಡ್ತಾರೆ. 4 ಮೂಲೆಗಳಿಗೂ ಒಂದೇ ಎತ್ತರದ 4 ಕವೆಗಳನ್ನ ನಿಲ್ಲಿಸ್ತಾರೆ.
ಅದರಲ್ಲಿ ಎರಡು ಕವೆಗಳ ನಡುವೆ ಒಂದರಂತೆ ಮತ್ತೆರಡು ಎತ್ತರವಾದ ಕವೆಗಳನ್ನ ನೆಡ್ತಾರೆ. ಈ ಎರಡೂ ಎತ್ತರದ ಕವೆಗಳ ಮೇಲೆ ಒಂದು ಬಿದಿರಿನ ದೊಡ್ಡ ಗಳುವನ್ನು ಉಳಿದ ನಾಲ್ಕು ಕವೆಗಳಿಗೆ ಎರಡು ಬಿದಿರಿನ ಗಳುಗಳನ್ನು ಇಟ್ಟು ಅವುಗಳ ಮೇಲೆ ಬಿದಿರಿನ ಸಜ್ಜೆಗಳನ್ನ ಜೋಡಿಸ್ತಾರೆ. ಈ ಕವೆಗಳ ಸುತ್ತ ಮಣ್ಣಿನ ಗೋಡೆನ ಹಾಕ್ತಾರೆ. ಜೊತೆಗೆ ಇದಕ್ಕೆ ಮೇಲ್ಹೊದಿಕೆಯಾಗಿ ರೂಫಾಗಿ ಹಂಚಿನ ಹುಲ್ಲನ್ನು ಹೊದಿಸ್ತಾಯಿದ್ರು. ಇದು ಸೋಲಿಗರಲ್ಲಿರುವಂತಹ ಒಂದು ತಂತ್ರಜ್ಞಾನ. ಸೋಲಿಗರ ಗುಡಿಸಲಿನ ಕೋಣೆ ಹಾಗೂ ಪಡಸಲೆ ಎರಡು ಬೇರೆ ಬೇರೆಯಾಗಿರುತ್ತೆ. ಸ್ನಾನದ ಮನೆನ ಗುಡಿಸಲಿಂದ ಬೇರೆ ಕಟ್ಟಿರ್ತಾರೆ. ವಾಸಿಸೋದು ಗುಡಿಸಲಾಗಿರೋದ್ರಿಂದ ಬೆಂಕಿ ತಗುಲ್ಬೋದು ಅನ್ನುವಂತಹ ದೃಷ್ಟಿ ಅವರಲ್ಲಿರುತ್ತೆ. ಗುಡಿಸಲನ್ನು ಗೆರಿದಾಗಿ ಕಟ್ಟೋದ್ರಿಂದ ಸ್ನಾನಕ್ಕೆ ಬೇರೆ ಏರ್ಪಾಟು ಇರಬಹುದು. ಸೋಲಿಗರು ಕೆಲವು ವೇಳೆ ಮರಗಳ ಮೇಲೆ ಕೊಂಬೆಗಳಿಗೆ ಸೇರಿದಂತೆ ತುಂಬ ಪ್ರಾಚೀನ ರೀತಿಯಲ್ಲಿ ಗುಡಿಸಲನ್ನು ಕಟ್ಕೊಳ್ಳೋದು ಕೂಡ ಇದೆ. ಏಕೆಂದರೆ ಒಂದೊಂದು ಕುಟುಂಬಗಳಿರುವ ಕಡೆ ಕಾಡು ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ಈ ಜ್ಞಾನವನ್ನು ಬಳಸ್ಕೊಂಡು ಕಟ್ಟಿರ್ತಾರೆ. ಆದರೆ ಇತ್ತೀಚೆಗೆ ಸರ್ಕಾರದ ನೆರವಿಂದ ಮಾದರಿ ವಸತಿ ಗೃಹಗಳನ್ನು ಕಟ್ಟಿಕೊಂಡಿರುವಂಥದ್ದನ್ನು ನಾವು ಕಾಣಬಹುದು ಅಂತ ಹೇಳಿ ಲೇಖಕರು ತಿಳಿಸ್ತಾರೆ. ವ್ಯವಸಾಯ ಮತ್ತು ತಂತ್ರಜ್ಞಾನ ಅನ್ನೋದು ಫೋರ್ತ್ ಪಾಯಿಂಟ್. ಪ್ರಪಂಚದ ಯಾವುದೇ ಬುಡಕಟ್ಟಿನ ಜನರ ಆರ್ಥಿಕ ಜೀವನ ಅಂದರೆ ಅವರ ಎಕನಾಮಿಕ್ ಲೈಫ್ ಮತ್ತು ಸೋಷಿಯಲ್ ಲೈಫ್ ಮತ್ತು ಕಲ್ಚರಲ್ ಲೈಫ್, ಸಾಂಸ್ಕೃತಿಕ ಜೀವನ, ಸಾಮಾಜಿಕ ಜೀವನ, ಇವೆಲ್ಲವೂ ಕೂಡ ಒಂದಲ್ಲ ಒಂದು ಕಡೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಪ್ರಭಾವವನ್ನು ಬೀರುತ್ತೆ. ಆದರೆ ಆದಿವಾಸಿಗಳ ಅವಶ್ಯಕತೆಗಳು ತುಂಬ ಸೀಮಿತವಾಗಿರುತ್ತೆ. ಅದರಿಂದ ಅವರ ಆರ್ಥಿಕ ಜೀವನ, ಅವರ ಅವಶ್ಯಕತೆ ಮತ್ತು ಅವುಗಳ ಪೂರೈಕೆಯನ್ನು ಅವಲಂಬಿಸಿದಂತೆ ಕಂಡುಬರುತ್ತೆ. ಆದಿವಾಸಿಗಳಿಗೆ ಇರುವಂತಹ ತಾಂತ್ರಿಕ ಜ್ಞಾನ ಕಡಿಮೆ, ಆದರೆ ಅಷ್ಟರಲ್ಲಿಯೇ ಅವರು ಸ್ವಲ್ಪ ತಂತ್ರಜ್ಞಾನದ ನೆರವಿಂದ ತಮಗೆ ಬೇಕಾಗಿದ್ದೆಲ್ಲವನ್ನು ತಾವೇ ಮಾಡಿಕೊಳ್ತಾರೆ. ಕೆಲವು ವೇಳೆ ವಸ್ತು ವಿನಿಮಯದ ಮುಖಾಂತರ ತಮ್ಮ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ತಾರೆ. ಅಂದರೆ ಹಣವನ್ನು ಕೊಡುವುದರ ಬದಲಾಗಿ ವಸ್ತುಗಳನ್ನು ಕೊಟ್ಟುಕೊಂಡು ಎಕ್ಸ್ಚೇಂಜ್ ಮಾಡಿಕೊಂಡು ತಮ್ಮ ಅವಶ್ಯಕತೆಗಳನ್ನ ಪೂರೈಸ್ಕೊಳ್ತಾರೆ. ಸೋಲಿಗರ ಮುಖ್ಯ ವೃತ್ತಿ ಬಂದು ವ್ಯವಸಾಯ. ಇವರು ನೀರಾವರಿಗಿಂತ ಮಳೆಯನ್ನೇ ಹೆಚ್ಚಾಗಿ ಆಶ್ರಯ ಮಾಡಿಕೊಂಡಿರ್ತಾರೆ. ಅದು ಇವರ ಪರಂಪರೆ. ವ್ಯವಸಾಯದ ಜೊತೆಯಲ್ಲೇ ಬೇಟೆ, ಜೇನು ಕುಯ್ಯೋದು, ಗೆಡ್ಡೆಗೆಣಸು ಕೀಳೋದು, ಕಾಡು ಮರದ ಹಣ್ಣು ಕೀಳೋದು ಇಂತಹ ವೃತ್ತಿಗಳನ್ನು ಮಾಡ್ತಾರೆ. ಇವರ ವ್ಯವಸಾಯದಲ್ಲಿ ಒಂದು ಕ್ರಮಬದ್ಧತೆ ಇರುತ್ತೆ. ಬಿಳಿಗಿರಿ ರಂಗನ ಬೆಟ್ಟದ ಸುತ್ತಮುತ್ತ ಹಾಗೂ ಮಹದೇಶ್ವರ ಬೆಟ್ಟದ ಸುತ್ತಮುತ್ತ ವಾಸಿಸುವ ಸೋಲಿಗರ ನೆಲೆ ದಟ್ಟವಾದಂತಹ ಕಾಡುಗಳಿಂದ ಕೂಡಿರುತ್ತೆ. ಆ ಕಾಡಿನ ಮಧ್ಯೆನೇ ವ್ಯವಸಾಯಕ್ಕೆ ಅವರು ಯೋಗ್ಯವಾದಂತಹ ಭೂಮಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವರು ಆಯ್ಕೆ ಮಾಡ್ಕೊಳ್ಳುವಂತಹ ಪ್ರದೇಶ ಎರಡು ಮುಖ್ಯ ಉದ್ದೇಶದಿಂದ ಕೂಡಿರುತ್ತೆ. ಕಾಡು ಪ್ರಾಣಿಗಳ ಉಪದ್ರವ ಕಡಿಮೆ ಇರುವಂತಹ ಪ್ರದೇಶ ಮತ್ತು ನೋಡು ನಿರ್ಮಿಸೋದಕ್ಕೆ ಅನುಕೂಲ ಆಗುವಂತಹ ಮತ್ತು ವ್ಯವಸಾಯಕ್ಕೆ ಭೂಮಿ ಯೋಗ್ಯವಾಗಿರುವಂತಹ ಪ್ರದೇಶವನ್ನು ಅವರು ಹುಡುಕ್ತಾರೆ. ಈ ಬಿಳಿಗಿರಿ ರಂಗನ ಬೆಟ್ಟ ಮತ್ತು ಮಹದೇಶ್ವರನ ಬೆಟ್ಟದ ಸುತ್ತ ವಾಸ ಮಾಡುವಂತಹ ಸೋಲಿಗರು ಸ್ಥಳಾಂತರ ಬೇಸಾಯಗಾರರು ಅಂತಲೇ ಗುರುತಿಸ್ಕೊಳ್ತಾರೆ. ಇದನ್ನು ವಿದ್ವಾಂಸರು ಕೊಚ್ಚು ಮತ್ತು ಸುಡುವ ವ್ಯವಸಾಯ ಅಂತ ಹೇಳಿ ಕರೀತಾರೆ. ಬೆಟ್ಟ ಪ್ರದೇಶದಲ್ಲಿ ಉಳುಮೆ ಮಾಡಿದರೆ ಭೂಕೊರೆತ ಉಂಟಾಗಿ ಭೂ ಸವೆತ ಆಗುತ್ತೆ.
ಅನ್ನೋದನ್ನು ಹೇಳ್ತಾರೆ. ಇವರು ತಮ್ಮ ವ್ಯವಸಾಯದ ಭೂಮಿಗೆ ಯಾವುದೇ ರಾಸಾಯನಿಕ ಗೊಬ್ಬರನ ಬಳಸಲ್ಲ. ಭೂಮಿ ಬೆಳೆಯನ್ನು ನೀಡುವುದರ ಫಲವತ್ತತೆ ಕಡಿಮೆ ಆದಾಗ ಆ ಭೂಮಿ ಬಂಜೆ ಆಯಿತು ಅಂತ ಹೇಳಿ ಸೋಲಿಗರು ನಂಬ್ತಾರೆ. ವ್ಯವಸಾಯಕ್ಕೆ ಯೋಗ್ಯವಾದಂತಹ ಹೊಲದಲ್ಲಿ ಮರಗಿಡಗಳನ್ನು ತರೆದು ಬೆಂಕಿ ಇಟ್ಟು ಬೇಯಿಸಿ ಮರದ ಬೂದಿ ಫಲವತ್ತಾದ ಗೊಬ್ಬರವಾಗಿ ಭೂಮಿಯಲ್ಲಿ ಕರಗುತ್ತೆ ಅನ್ನುವಂಥದ್ದು ಇಲ್ಲಿನ ಒಂದು ಟೆಕ್ನಿಕ್ ಅಂತ ಹೇಳ್ಬೋದು. ಯಾವ್ಯಾವ ಮಳೆ ಯಾವ್ಯಾವಾಗ ಬರುತ್ತೆ ಅನ್ನೋದನ್ನು ಸೋಲಿಗರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. HD ಕೋಟೆ, ಹೆಗ್ಗಡದೇವನ ಕೋಟೆ ಹಾಗೆ ಹುಣಸೂರಿನ ಸುತ್ತಮುತ್ತ ಇರುವಂತಹ ಸೋಲಿಗರು ಸ್ಥಳಾಂತರ ಬೇಸಾಯಗಾರರು ಅಲ್ಲ. ಯಾಕಂದರೆ ಅವರು ಈಗ ಒಂದು ಕಡೆ ನೆಲೆಸಿ ವ್ಯವಸಾಯ ಮಾಡೋದನ್ನು ಶುರು ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ಅರಣ್ಯ ಇಲಾಖೆಯ ನಿಯಮಾವಳಿಗಳು ಬಿಗಿಯಾದ ಮೇಲೆ ಬಿಳಿಗಿರಿ ರಂಗನ ಬೆಟ್ಟ, ಮಾದೇಶ್ವರ ಬೆಟ್ಟದಲ್ಲಿಯೂ ಕೂಡ ಈ ರೀತಿಯಾದಂತಹ ಸ್ಥಳಾಂತರ ಬೇಸಾಯ ನಿಂತು ಹೋಗಿದೆ ಅಂತ ಹೇಳಬಹುದು. ತಮಗೆ ಬೇಕಾದಂತಹ ರೀತಿಯಲ್ಲಿ ಕಾಡನ್ನು ನಾಶ ಮಾಡಿ ಭೂಮಿಯನ್ನು ವ್ಯವಸಾಯಕ್ಕೆ ಯೋಗ್ಯ ಮಾಡ್ಕೋಬಾರ್ದು ಅಂತ ಹೇಳಿ ಸೋಲಿಗರಿಗೆ ಅರಣ್ಯಾಧಿಕಾರಿಗಳು ಆದೇಶವನ್ನು ನೀಡಿದ್ದಾರೆ. ಅಲ್ಲದೆ ಸರ್ಕಾರದವರು ಕೂಡ ಸೋಲಿಗರಿಗೆ ಒಂದು ನಿರ್ದಿಷ್ಟ ಸ್ಥಳನ ಕೊಟ್ಟು ವ್ಯವಸಾಯ ಯೋಗ್ಯ ಭೂಮಿಯನ್ನು ಹಂಚಿರೋದ್ರಿಂದ ಇನ್ನು ಸೋಲಿಗರು ಸ್ಥಳಾಂತರ ಮಾಡಬಾರ್ದು ಅನ್ನುವಂಥದ್ದು ಅನಿವಾರ್ಯವೂ ಆಗಿದೆ. ಸೋಲಿಗರು ಬಿತ್ತುವಾಗ ಬರೀ ರಾಗಿಯನ್ನು ಬಿತ್ತೋದಿಲ್ಲ, ಜೊತೆಗೆ ಎಳ್ಳು ಸಾಸಿವೆನ ಕೂಡ ಅವರೇ ಕಾಳನ್ನು ಕೂಡ ಬಿತ್ತುತ್ತಾರೆ. ಇದರಿಂದ ಒಂದೇ ಬಾರಿ ಅನೇಕ ಉಪಯುಕ್ತ ಧಾನ್ಯಗಳು ದೊರೀತವೆ ಅನ್ನೋದು ಅವರ ಕಾನ್ಸೆಪ್ಟು. ಅನೇಕ ಧಾನ್ಯ ಒಟ್ಟಿಗೆ ಬೆಳೆದಾಗ ಕೀಟಬಾಧೆಯು ಕೂಡ ಕಡಿಮೆ ಆಗುತ್ತೆ ಅನ್ನೋದು ಅಲ್ಲಿರುವಂತಹ ಒಂದು ಸೈಂಟಿಫಿಕ್ ರೀಸನ್. ಒಂದು ಪೈರಿಗೆ ಬರುವ ಕೀಟ ಮತ್ತೊಂದಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಇಲ್ಲಿ ಅವರಿಗಿರುವಂತಹ ಪ್ರೀವಿಯಸ್ ನಾಲೆಡ್ಜ್ ಆಗಿದೆ. ಅಂದರೆ ಈ ರೀತಿ ಬಹುಧಾನ್ಯಗಳನ್ನು ಒಟ್ಟಿಗೆ ಬೆಳೆಯೋದ್ರಿಂದ ಅವುಗಳ ಬೇರು ಬೇರೆ ಬೇರೆ ಸ್ತರಗಳಲ್ಲಿ, ಬೇರೆ ಬೇರೆ ಹಂತಗಳಲ್ಲಿ ಇರುತ್ತೆ. ನೀರನ್ನು ಬೇರೆ ಬೇರೆ ಆಳಗಳಿಂದ ಹೀರ್ಕೊಳ್ಳುತ್ತೆ. ಅದರಿಂದ ಗಿಡದ ಮೇಲ್ಭಾಗಕ್ಕೆ ಸೂರ್ಯನ ಕಿರಣಗಳು ಹೆಚ್ಚಾಗಿ ಬೀಳುತ್ತೆ ಅನ್ನೋದು ಇವರಲ್ಲಿರುವಂತಹ ಮತ್ತೊಂದು ಪೂರ್ವಜ್ಞಾನ, ಪಾರಂಪರಿಕ ಜ್ಞಾನ ಆಗಿದೆ ಅಂತ ಹೇಳ್ತಾರೆ. ಇನ್ನು ಐದನೇ ಪಾಯಿಂಟಾಗಿ ನಾವು ಬೇಟೆ ತಂತ್ರಜ್ಞಾನವನ್ನು ನೋಡ್ಬೋದು. ಬೇಟೆ ಅನ್ನುವಂಥದ್ದು ಸೋಲಿಗರ ಆಹಾರ ಸಂಗ್ರಹಣೆಯ ಒಂದು ಮುಖ್ಯ ಕಾರ್ಯ ಆಗಿದೆ. ಬಿಳಿಗಿರಿ ರಂಗನ ಬೆಟ್ಟ ಮತ್ತು ಮಾದೇಶ್ವರ ಬೆಟ್ಟದಲ್ಲಿರುವಂತಹ ಸೋಲಿಗರು ದಟ್ಟವಾದಂತಹ ಕಾಡಿನ ಮಧ್ಯೆ ವಾಸ ಮಾಡ್ತಾರೆ. ಆದ್ದರಿಂದ ಅವರಿಗೆ ಕಾಡು ಮೃಗಗಳ ಸಂಪತ್ತು ಹೆಚ್ಚಾಗಿ ಸಿಗುತ್ತೆ. ಕಾಡಲ್ಲಿ ಕ್ರೂರ ಪ್ರಾಣಿಗಳಿದ್ರೂ ಕೂಡ ಅವುಗಳನ್ನು ತಿನ್ನೋದಕ್ಕೆ ಅವರು ಉಪಯೋಗಿಸೋ ಹಾಗಿಲ್ಲ. ಹುಲಿ, ಸಿಂಹ, ಆನೆ ಪ್ರಾಣಿಗಳನ್ನು ಚರ್ಮಕ್ಕೋಸ್ಕರನೋ ದಂತಕ್ಕೋಸ್ಕರನೋ ಮುಂಚೆ ಬೇಟೆ ಆಡ್ತಾಯಿದ್ರು. ಆದರೆ ಈಗ ಬೇಟೆ ಆಡೋ ಹಾಗಿಲ್ಲ ಅಂತ ಸರ್ಕಾರ ಅವುಗಳನ್ನು ನಿಷೇಧ ಮಾಡಿದೆ. ಆದರೂ ಕೂಡ ಸೋಲಿಗರಲ್ಲಿ ಮೂರು ರೀತಿಯ ಬೇಟೆಗಳು ಕಂಡುಬರುತ್ತೆ ಅನ್ನೋವಂಥದ್ದನ್ನು ಲೇಖಕರು ಗುರುತಿಸ್ತಾರೆ. ಒಂದು ಪ್ರಾಣಿ ಬೇಟೆ, ಎರಡು ಮೀನು ಬೇಟೆ, ಮೂರನೇದು ಜೇನು ಬೇಟೆ. ಪ್ರಾಣಿ ಬೇಟೆ ಹೇಗಿತ್ತು ಅಂತಂದರೆ, ಸೋಲಿಗರು ಪ್ರಾಣಿಗಳನ್ನು ಬೇಟೆಯಾಡುವಂಥ ಸಂದರ್ಭದಲ್ಲಿ ಹಲವಾರು ಆಯುಧಗಳನ್ನ ಬಳಸ್ತಾಯಿದ್ರು. ಈಟಿ, ಬಿಲ್ಲು, ಬರ್ಜಿ, ಬಲೆ, ಕುಡುಗೋಲು, ಪಾಜಿ ಮೊದಲಾದಂತಹ ಆಯುಧಗಳನ್ನ ಬಳಸ್ತಾಯಿದ್ರು. ಇವು ಇಂದಿಗೂ ಕೂಡ ಸೋಲಿಗರಲ್ಲಿ ಉಳಿದುಕೊಂಡು ಬಂದಿವೆ. ಸೋಲಿಗರು ಬೇಟೆಯಾಡುವಂತಹ ಸಂದರ್ಭದಲ್ಲಿ ಒಂದೊಂದು ಪ್ರಾಣಿಗೂ ಒಂದೊಂದು ತಂತ್ರವನ್ನು ಬಳಸ್ತಾ ಇದ್ದರು. ಸಾರಂಗ, ಜಿಂಕೆ, ಮೊಲ, ಕಡವೆ ಮುಂತಾದ ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನೋದಕ್ಕೆ ಅನೇಕ ರೀತಿಯ ತಂತ್ರಗಳನ್ನು ಅವರು ಆಗ ಬಳಸ್ತಾ ಇದ್ರು. ಈ ಪ್ರಾಣಿಗಳು ಬರೋ ದಾರಿಯಲ್ಲಿ 1.5 ಆಳು ಉದ್ದದ ಖೆಡ್ಡವನ್ನು ತೋಡಿ ಆ ಗುಂಡಿಯೊಳಗೆ ಹರಿತವಾದ ಹಲ್ಲುಗಳುಳ್ಳಂತಹ 3 ದಸಿಗಳನ್ನು ಭದ್ರವಾಗಿ ನಡ್ತಾಯಿದ್ರು. ಈ ಗುಂಡಿಯ ಮೇಲ್ಭಾಗಕ್ಕೆ ಸಣ್ಣ ಸಣ್ಣ ಕಡ್ಡಿಗಳನ್ನು ಉದ್ದ ಹಾಗೂ ಅಡ್ಡವಾಗಿ ಜೋಡಿಸಿ ಅದ್ರ ಮೇಲೆ ಸೊಪ್ಪಿನ ಚಾವಣಿ ಹಾಕ್ಬಿಡ್ತಿದ್ರು. ಇದರಿಂದ ಮುಂದೆ ಬರುವಂತಹ ಪ್ರಾಣಿಗಳಿಗೆ ಅದು ಕಾಣದೆ ಅಲ್ಲಿ ಏನೋ ಮೇವು ಸಿಗುತ್ತೆ ಅಂತ ಹೇಳಿ ಬಂದಂತಹ ಜಿಂಕೆಗಳು, ಸಾರಂಗಗಳು ಈ ಗುಂಡಿಯೊಳಗೆ ಬಿದ್ದು ಹೋಗ್ತಾ ಇತ್ತು. ಬಿದ್ದ ಪ್ರಾಣಿಗಳು ಗುಂಡಿಯೊಳಗಿಂದ ಅಲ್ಲಿದ್ದಂತಹ ಆಯುಧಗಳಿಗೆ ನಾಟ್ಕೊಳ್ತಿತ್ತು. ಹಾಗಾಗಿ ಪ್ರಾಣಿಗಳು ಹೆಚ್ಚಾಗಿ ಓಡಾಡುವಂತಹ ಸ್ಥಳಗಳಲ್ಲಿ ಇಂತಹ ಕೆಡ್ಡಗಳನ್ನ ಜೋಡಿಸಿರ್ತಾಯಿದ್ರು. ಮೇವನ್ನು ಹುಡುಕ್ತಾ ಬಂದಂತಹ ಪ್ರಾಣಿಗಳು ಅಲ್ಲಿಗೆ ಬಿದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಬಿಡಿಸ್ಕೊಳ್ಳೋದಕ್ಕಾಗದೆ ಸತ್ತು ಹೋಗ್ತವೆ. ಇದೇ ತಂತ್ರವನ್ನು ಮೊಲದ ಬೇಟೆಯಲ್ಲೂ ಕೂಡ ಬಳಸ್ಕೊತಾ ಇದ್ರು. ಕಾಡು ಹಂದಿಯನ್ನು ಆಹಾರವಾಗಿ ಬಳಸೋದನ್ನು ಸೋಲಿಗರಲ್ಲಿ ನಾವು ಕಾಣ್ಬೋದು. ಈ ಕಾಡು ಹಂದಿಯನ್ನು ಬೇಟೆ ಆಡೋದಕ್ಕೆ ಕೂಡ ಅವರು ತಮ್ಮದೇ ಆದಂತಹ ತಂತ್ರಗಳನ್ನ ಬಳಸ್ತಾ ಇದ್ರು. ಕಾಡು ಕುರಿ, ಸಾರಂಗದ ಅಥವಾ ಬೇರೆ ಯಾವುದಾದ್ರೂ ಪ್ರಾಣಿಯ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು ಕರುಳಿನ ವಾಸನೆ ಹಿಡಿದು ಬರುವ ಕಾಡು ಹಂದಿ ಕರುಳನ್ನು ತಿನ್ನುವ ಸಲುವಾಗಿ ಬಾಯಿ ಹಾಕಿದಾಗ ಮದ್ದು ಸಿಡಿದು ಕಾಡು ಹಂದಿ ಸಾಯ್ತಾ ಇತ್ತು. ಇದನ್ನು ಸೋಲಿಗರು ತಮ್ಮ ಆಹಾರವಾಗಿ ಬಳಸ್ಕೊಳ್ತಾ ಇದ್ರು. ಸೋಲಿಗರು ಕಾಡು ಕೋಳಿ ಬೇಟೆಯಾಡೋದಕ್ಕೂ ಕೂಡ ಒಂದು ತಂತ್ರವನ್ನು ಬಳಸ್ತಾ ಇದ್ರು. ಬಿದಿರಿನ ಕೊಳವೆಯಿಂದ ತಯಾರಿಸಿದಂತಹ ಒಂದು ಉಪಕರಣವನ್ನು ಬಳಸ್ತಾ ಇದ್ರು. ಅದನ್ನು ಪಟಲು ಅಥವಾ ಪಿಟ್ರುಗೊಳವೆ ಅಂತ ಹೇಳಿ ಕರಿತಾ ಇದ್ರು. ಅದರೊಳಗೆ ಸಿರು ಹೊನ್ನೆಕಾಯಿಯನ್ನು ತುಂಬಿ ಗುರಿ ಇಟ್ಟು ಕಾಡು ಕೋಳಿಗೆ ಹೊಡಿತಾ ಇದ್ರು. ಅದು ಕೆಳಗುರುಳಿದಾಗ ಸೆರೆ ಹಿಡಿದು ಆಹಾರವಾಗಿ ಉಪಯೋಗಿಸ್ಕೊಳ್ತಾ ಇದ್ರು. ಸೋಲಿಗರ ಮತ್ತೊಂದು ಬುದ್ಧಿಪೂರ್ವಕ ತಂತ್ರ ಅಂದರೆ ಬಿದಿರಿನ ಕಡ್ಡಿಗಳಿಂದ ತಯಾರಿಸಿದಂತಹ ಅರ್ಧ ಅಡಿಯಿಂದ 1 ಅಡಿವರೆಗೆ ಜೋಡಿಸಿರುವ ಪಾಜಿಯನ್ನು ಒಡ್ಡೋದು. ಪಾಜಿ ಅನ್ನೋದು ಸೋಲಿಗರ ಬೇಟೆಯ ಒಂದು ಸಾಧನ ಅಂತಲೇ ಹೇಳ್ಬೋದು. ಕಿಟಕಿಯ ಆಕಾರಕ್ಕೆ ಬಿದಿರಿನ ಕಡ್ಡಿಗಳನ್ನು ಜೋಡಿಸಿರ್ತಾರೆ. ಈ ಬಿದಿರು ಕಡ್ಡಿಗಳ ಮೂಲೆಗಳನ್ನ ಬೆಣೆಯಿಂದ ಒಂದೊಂದಕ್ಕೆ ಸಂಬಂಧ ಕಲ್ಪಿಸಿರ್ತಾರೆ. ಇದರೊಳಗಡೆ ಮತ್ತೆ ಚೌಕಾಕಾರವಾಗಿ ದಾರಾನ ಬಿಗಿದು ಆ ಚೌಕದೊಳಗೆ ಉರುಳನ್ನು ಸೇರಿಸ್ತಾರೆ. ಇವುಗಳನ್ನು ಸುಮಾರು 4 ತಯಾರಿಸ್ಕೊಂಡಿರ್ತಾರೆ. ಮೊದಲು ಕಾಡು ಕೋಳಿ ಇರೋ ಜಾಗನ ಪತ್ತೆ ಹಚ್ತಾರೆ. ನೆಲದಲ್ಲಿ 4 ಮೂಲೆಗಳಿಗೂ 4 ಪಾಜಿಗಳನ್ನು ಹಾಕ್ತಾರೆ. ಬೇಟೆಗಾರ 4 ಪಾಜಿಗಳ ಮಧ್ಯೆ ಕುಳಿತುಕೊಳ್ತಾನೆ. ಅವನು ಮೈತುಂಬ ಸೊಪ್ಪನ್ನು ಮುಚ್ಕೊಂಡು ಕಾಡು ಕೋಳಿಯಂತೆ ಶಬ್ದ ಮಾಡ್ತಾ ಇರ್ತಾನೆ. ಕಾಡು ಕೋಳಿ ಆ ಶಬ್ದವನ್ನು ಆಲಿಸ್ಕೊಂಡು ಪಾಜಿ ಇರೋ ಕಡೆಗೆ ಬರುತ್ತೆ. ಕೂಡಲೇ ಶಬ್ದ ಮಾಡ್ತಿರುವ ವ್ಯಕ್ತಿ ಆ ಶಬ್ದವನ್ನು ನಿಲ್ಲಿಸ್ತಾನೆ. ಪಾಜಿ ನಡುವೆ ಇರುವ ಸೊಪ್ಪಿನ ಹತ್ತಿರ ಓಡಾಡುವ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಉರುಳಿಗೆ ಸಿಕ್ಕಿಕೊಳ್ಳುತ್ತೆ. ಇದು ಇವರ ಪ್ರಾಣಿ ಬೇಟೆಯ ಕ್ರಮ ಆಗಿತ್ತು ಅಂತ ಹೇಳಬಹುದು. ಇನ್ನು ಇವರು ಮೀನನ್ನು ಹೇಗೆ ಬೇಟೆ ಆಡ್ತಿದ್ರು? ಸೋಲಿಗರ ಆಹಾರ ಸಂಗ್ರಹಣೆಯ ಮತ್ತೊಂದು ವಿಧಾನನೇ ಮೀನು ಬೇಟೆ. ಆದರೆ ಇವರಲ್ಲಿ ಮೀನಿನ ಬೇಟೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇದಕ್ಕೆ ಕಾರಣ ಅವರು ಬದುಕುವ ಪರಿಸರ, ಅಲ್ಲಿ ದೊಡ್ಡ ಕೆರೆ ಕಟ್ಟೆಗಳು ತುಂಬ ಕಡಿಮೆ. ಬೇಟೆ ಆಡುವಂಥ ಸಂದರ್ಭದಲ್ಲಿ ಮೀನಿನ ಕೂಳಿಗಳನ್ನಾಗಲಿ ಬಲೆಯನ್ನಾಗಲಿ ಬೀಸಿ ಮೀನು ಹಿಡಿಯೋದು ತುಂಬ ಅಪರೂಪ. ಬಿಳಿಗಿರಿ ರಂಗನ ಬೆಟ್ಟ, ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಮಳೆಗಾಲದಲ್ಲಿ ಸಣ್ಣ ಸಣ್ಣ ಕಟ್ಟೆಗಳಿಗೆ ಮೀನು ಹತ್ತೋದ್ರಿಂದ ಅವುಗಳನ್ನು ಹಿಡಿಯೋದಕ್ಕೆ ಸೋಲಿಗರು ತಮ್ಮದೇ ಆದಂತಹ ತಂತ್ರವನ್ನು ಬಳಸ್ತಾಯಿದ್ರು. ಕಾಡಲ್ಲಿ ದೊರೆಯುವಂತಹ ಕಾರೆಕಾಯಿಯನ್ನು ತಂದು ಚೆನ್ನಾಗಿ ಜಜ್ಜಿ ಮೀನಿರುವಂತಹ ಗುಂಡಿಗಳಲ್ಲಿ ಕದಡ್ತಾರೆ. ಆ ಕಾರೆಕಾಯಿಯಿಂದ ಬರುವ ನೊರೆಯಿಂದ ಸೊಕ್ಕಿ ಸತ್ತ ಮೀನುಗಳು ನೀರಲ್ಲಿ ತೇಲುತ್ತೆ. ಅವುಗಳನ್ನ ಸಂಗ್ರಹಿಸಿ ಸುಟ್ಟು ಬೇಯಿಸಿ ಆಹಾರವಾಗಿ ಉಪಯೋಗಿಸ್ತಾರೆ.
ಸೋಲಿಗರಲ್ಲಿ ಮೀನು ಹಿಡಿಯುವಂತಹ ಮತ್ತೊಂದು ತಂತ್ರ ಅಂದರೆ ಮೀನಿರುವ ಗುಂಡಿಗಳನ್ನ ಹುಡ್ಕೊಂಡು ಹೋಗೋದು. ಮೀನಿದ್ದ ಗುಂಡಿಗೆ ಒಂದು ಸಣ್ಣ ಮಣ್ಣಿನ ಕಟ್ಟೆ ಹಾಕೋದು. ನಂತರ ಗುಂಡಿಯನ್ನು ಎರಡು ಭಾಗ ಮಾಡೋದು. ಮೀನಿರುವಂತಹ ಗುಂಡಿಯ ನೀರನ್ನು ಬೇರೊಂದು ಗುಂಡಿಗೆ ಪಾತ್ರೆಗಳ ಮುಖಾಂತರ ಎರಚೋದು. ಗುಂಡಿ ನೀರು ಖಾಲಿ ಆದಮೇಲೆ ಗುಂಡಿಯ ಬಗ್ಗಡದಲ್ಲಿ ಇದ್ದಂತಹ ಮೀನುಗಳು ಒದ್ದಾಡ್ತಾ ಇರುತ್ತೆ. ಅವುಗಳನ್ನು ಸಂಗ್ರಹಿಸಿ ತಿನ್ನೋದು. ಗಾಳ ಹಾಕಿ ಮೀನು ಹಿಡಿಯುವಂತಹ ಪದ್ಧತಿ ಸಾಮಾನ್ಯವಾಗಿ ಎಲ್ಲ ಕಡೆಯಲ್ಲೂ ಇದೆ. ಗಾಳ ಅನ್ನೋದು ಒಂದು ಉದ್ದವಾದಂತಹ ಬಿದಿರಿನ ಸಜ್ಜೆ ಮತ್ತು ದಾರದಿಂದ ಮಾಡಿರುವಂತಹ ಸಾಧನ. ದಾರದ ತುದಿಯಲ್ಲಿ ತಂತಿಯಿಂದ ಮಾಡಿದ ಒಂದು ಸಲಕರಣೆಗೆ ಎರೆಹುಳನ ಸೇರಿಸಿ ಮೀನಿರುವಂತಹ ಕೊಳ ಕೆರೆಗಳಲ್ಲಿ ಬಿಡ್ತಾರೆ. ಮೀನು ಗಾಳದ ತುದಿಯಲ್ಲಿ ಆಹಾರಕ್ಕಾಗಿ ಬಂದು ತಂತಿಯ ಕೊಂಡಿಗೆ ಸಿಕ್ಕಾಕೊಳ್ಳುತ್ತೆ. ಈ ರೀತಿಯಾಗಿ ಸೋಲಿಗರು ತಮ್ಮ ಸುತ್ತಮುತ್ತಲ ಜಾಗದಲ್ಲಿ ಮೀನು ಹಿಡಿತಾರೆ. ಇನ್ನು ಮುಖ್ಯವಾಗಿ ಜೇನು ಬೇಟೆ. ಜೇನು ಬೇಟೆ ಇವರ ಒಂದು ಪ್ರಮುಖವಾದಂತಹ ವೃತ್ತಿ ಅಂತಲೇ ಹೇಳ್ಬೋದು. ಕಾಡೊಳಗಡೆ ಇರುವಂತಹ ಸೋಲಿಗರು ಜೇನು ಬೇಟೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಇದು ಆರ್ಥಿಕವಾಗಿ ಅವರಿಗೆ ಸಹಾಯ ಮಾಡುತ್ತೆ. ಜೊತೆಗೆ ವಿಶೇಷ ಸ್ಥಾನ ಮತ್ತು ವಸಂತದ ವೈಭವವನ್ನು ಹೊತ್ತ ನಿಸರ್ಗದಲ್ಲಿ ಮೇ ಜೂನ್ ತಿಂಗಳು ಅಂತಂದರೆ ಹೂವುಗಳು ಅರಳುವಂತಹ ಸಂಭ್ರಮ ಇರುತ್ತೆ. ಇವುಗಳ ಮದವನ್ನು ಹೀರಿದಂತಹ ಜೇನುನೊಣಗಳು ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಲ್ಲಿ ಮತ್ತು ಮರದ ಪೊಟ್ರೆಗಳಲ್ಲಿ ಗೂಡು ಕಟ್ಟುತ್ತೆ. ಅನಂತರ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲೂ ಕೂಡ ಇದೇ ರೀತಿ ಗೂಡು ಕಟ್ಟಿದಾಗ ಗುಂಪಾಗಿ ಸಾಮೂಹಿಕ ಜೇನು ಬೇಟೆ ಆಡುವಂತಹ ಪದ್ಧತಿ ಸೋಲಿಗರಲ್ಲಿ ಇದೆ. ಜೇನುನೊಣದ ಹಾರಾಟದಿಂದಲೇ ಯಾವ ದಿಕ್ಕಲ್ಲಿ ಜೇನು ಕಟ್ಟಿದೆ ಅಂತ ಇವರು ತಿಳ್ಕೊಳ್ತಾರೆ. ಸೋಲಿಗರು ಜೇನು ಕೀಳೋದಕ್ಕೆ ಹೊರಡುವಾಗ ತಮ್ಮ ಕುಲದೇವತೆಗೆ, ಜೇನು ದೇವತೆಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಹಾಗೆ ಜೇನು ಕೀಳುವಂತಹ ಸಂದರ್ಭದಲ್ಲಿ ಮೂಲ ಪುರುಷನಾದಂತಹ ಕಾರಯ್ಯ ಅವರನ್ನು ನೆನಿತ ಹಾಡನ್ನು ಹೇಳ್ತಾರೆ. ಕಾರನ ಕರೆಯೋ ಕಾರಯ್ಯ, ಸೊಪ್ಪಿನ ನರಕೆ ಕಾರಾನ, ಜೇನು ಕೊಯ್ಯೋ ಬಿಲ್ಲಯ್ಯ ಅಂತ ಹೇಳಿಕೊಂಡು ಜನಪದ ಲಾವಣಿಗಳನ್ನ ಹಾಡ್ತಾರೆ. ಬೇಟೆಗೆ ಸಂಬಂಧಪಟ್ಟಂತಹ ಹಾಡುಗಳಲ್ಲಿ ಪ್ರಾಣಿಗಳ ಚಲನ ವಲನ, ಅವುಗಳನ್ನು ರಕ್ಷಿಸ್ಕೊಳ್ಳೋದಕ್ಕೆ ಬೇಕಾದಂತಹ ತಂತ್ರ ಎಲ್ಲವೂ ಕೂಡ ಇರುತ್ತೆ. ಹೀಗೆ ಸೋಲಿಗರು ಜೇನು ಕೀಳೋದಕ್ಕೂ ಸಹ ಹಲವಾರು ತಂತ್ರಗಳನ್ನ ಬಳಸ್ತಾ ಇದ್ರು. ಹೆಜ್ಜೆನಂತಹ ದೊಡ್ಡ ದೊಡ್ಡ ಗೂಡುಗಳನ್ನು ಕೀಳುವಾಗ ಮರವನ್ನು ಹತ್ತುವಾಗಲೇ ಕೈಯಲ್ಲಿ ಒಂದು ಪಂಜನ ಹಿಡ್ಕೊಂಡು ಹತ್ತುತ್ತಾ ಇದ್ರು. ಪಂಜಿನ ಬೆಂಕಿಯನ್ನು ಗೂಡಿಗೆ ತಾಕಿಸಿ ಹುಳುಗಳು ಬೆಂಕಿಗೆ ಸಿಕ್ಕಿ ಸತ್ತು ಕೆಳಗಡೆ ಬೀಳ್ತವೆ. ನಂತರ ಹುಳುಗಳಿಲ್ಲದ ಜೇನುಗೂಡನ್ನು ಕಿತ್ತು ಜೇನಿನ ಬುಟ್ಟಿಗೆ ಹಾಕ್ಕೊಂಡು ಸಾಗಿಸ್ತಾರೆ. ಇನ್ನು ಮರದಲ್ಲೇನಾದ್ರು ಜೇನು ಕಟ್ಟಿದ್ರೆ ಅದರ ಅಡಿಯಲ್ಲಿ ನೇರಕ್ಕೆ ಬೆಂಕಿನ ಹಾಕ್ತಾರೆ. ಬೆಂಕಿ ಹಸಿ ಸೊಪ್ಪನ್ನು ಹಾಕಿ ಹೊಗೆ ಎಬ್ಬಿಸ್ತಾರೆ. ಹೊಗೆಗೆ ಸಿಕ್ಕಿದಂತಹ ಜೇನು ಹುಳಗಳು ಜೇನುಗೂಡಿಂದ ಓಡುತ್ತೆ. ನಂತರ ಮರಕ್ಕೆ ಹತ್ತಿ ಜೇನನ್ನು ಕೊಯ್ದು ಬುಟ್ಟಿಯೊಳಕ್ಕೆ ತುಂಬಿ ಕೆಳಗಡೆ ಸಾಗಿಸಿ ಬುಟ್ಟಿಯಿಂದ ಜೇನನ್ನು ಪಾತ್ರೆಗಳಿಗೆ ಹಿಂಡಿ ಬುರುಡೆಗಳಿಗೆ ಅಂದರೆ ಬಾಟಲ್ಗಳಿಗೆ ತುಂಬಿಕೊಳ್ತಾರೆ. ಇತ್ತೀಚೆಗೆ ಕಾಡಲ್ಲಿರುವ ಜೇನನ್ನು ಸರ್ಕಾರ ಟೆಂಡರ್ ಮೂಲಕ ಹರಾಜು ಮಾಡೋದ್ರಿಂದ ಸೋಲಿಗರು ಇಷ್ಟ ಬಂದಂತೆ ಜೇನನ್ನು ಕಿತ್ತು ತುಪ್ಪನ ಮಾರುವಂತಹ ಒಂದು ವ್ಯವಸ್ಥೆಯು ಕೂಡ ಇಲ್ಲದಾಗಿದೆ. ಆದರೆ ಜೇನು ಕೀಳೋದ್ರಲ್ಲಿ ನಿಸ್ಸೀಮರಾದಂತಹ ಇವರನ್ನು ದಿನಗೂಲಿ ಮೇಲೆ ನೇಮಕ ಮಾಡಿಕೊಂಡು ಅವರಿಗೆ ಕೂಲಿಯನ್ನು ಕೊಡ್ತಾ ಬರ್ತಿದೆ ಸರ್ಕಾರ.
ಇನ್ನು ಆಹಾರ ಸಂಗ್ರಹಣೆ ಬಗ್ಗೆ ಅವರಿಗೆ ಇರುವಂತಹ ಜ್ಞಾನ. ಕಾಡಲ್ಲಿ ನೆಲೆಸಿರುವಂತಹ ಸೋಲಿಗರ ಜೀವನ ಸೌಲಭ್ಯ ತುಂಬ ತುಂಬ ದುಸ್ತರದಲ್ಲಿದೆ ಅಂತ ಹೇಳ್ಬೋದು. ಕಾರಣ, ಅಲ್ಲಿ ಹೆಚ್ಚಾಗಿ ಬಡತನ ಇರುತ್ತೆ ಮತ್ತು ಅವರು ನೆಲೆಸಿರುವಂತಹ ಪರಿಸರ ವಾಯುಗುಣದ ಕಾಠಿಣ್ಯತೆ ಜೊತೆಗೆ ಇವರ ಆಹಾರ ಕಾಡಿನಲ್ಲಿ ದೊರೆಯುವ ಗೆಡ್ಡೆ ಗೆಣಸು, ಹಣ್ಣು, ಜೇನು ಮತ್ತು ಪ್ರಾಣಿ. ಸೋಲಿಗರಿಗೆ ಎಲ್ಲ ಋತುಗಳಲ್ಲೂ ದೊರೆಯುವಂತಹ ಆಹಾರ ಅಂದರೆ ಕಾಡಲ್ಲಿ ಬೆಳೆದಿರುವಂತಹ ವಿವಿಧ ಬಗೆಯ ಗೆಣಸುಗಳು. ಈ ಗೆಣಸು ಸೇವಿಸಿದ್ದರಿಂದ ಸೋಲಿಗರಿಗೆ ಆ ಹೆಸರು ಬಂತು ಎಂಬ ಪ್ರತೀತಿನೂ ಕೂಡ ಇದೆ. ಅವರ ಹಾಡಿನಲ್ಲಿ ಅರೆಯ ಕೋಲು ನಲೆಯ ಗೆಣಸು ಕಾಯ್ತುಂಬು ಗೆಣಸು ಕಾಲುಂಬುತ್ತಾರ ಸೋತು ಹೋಗಾದ ಸೆಣಬಿನ ಗೆಣಸು ಎಂದು ಗೆಣಸಿನ ವಿವಿಧ ಬಗೆಯ ಉಲ್ಲೇಖಗಳಿದ್ದಾವೆ. ಗೆಣಸುಗಳಲ್ಲಿ ಅನೇಕ ಪ್ರಕಾರ ಇದೆ. ಬೆಲರೆ ಗೆಣಸು, ನೊರೆಯ ಗೆಣಸು, ಕಾಯಂಬು ಗೆಣಸು, ಸೂಲನ ಗೆಣಸು ಇತ್ಯಾದಿ. ಸೋಲಿಗರು ತಮ್ಮ ದೇಹದ ಪ್ರಕೃತಿಗೆ ಹೊಂದಿಕೊಳ್ಳುವಂತಹ ಗೆಣಸುಗಳನ್ನು ಸೇವಿಸ್ತಾ ಇದ್ರು. ಗೆಣಸನ್ನು ಕೀಳುವ ಕೆಲಸದಲ್ಲಿ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಕೂಡ ನಿರತರಾಗ್ತಾ ಇದ್ರು. ಗೆಣಸನ್ನು ಕಿತ್ತು ತೆಗೆಯೋದು ತುಂಬ ಸುಲಭದ ಕೆಲಸ ಅಲ್ಲ. ಬುದ್ಧಿವಂತಿಕೆ ಜೊತೆಗೆ ಶ್ರಮ ಎರಡೂ ಬೇಕಾಗತ್ತೆ. ಗೆಣಸು ಕೀಳೋದ್ರಲ್ಲಿ ಬುದ್ಧಿವಂತಿಕೆ ತಂತ್ರವನ್ನು ತಂದೆ ತಾಯಿಗಳು ತಮ್ಮ ಮಕ್ಕಳಿಗೂ ಕೂಡ ಹೇಳ್ಕೊಡ್ತಾ ಇದ್ರು. ಈ ಗೆಣಸು ಕೀಳುವಂತಹ ಪಾರಂಪರಿಕ ಜ್ಞಾನ ಮತ್ತು ಕಳಕಳಿ ತುಂಬ ವಿಸ್ಮಯಕಾರಿ ಅಂತ ಹೇಳ್ತಾರೆ. ಗೆಣಸನ್ನು ಕೀಳುವಾಗ ಒಂದೆರಡು ಹಂಬುಗಳನ್ನು ಭೂಮಿಯ ಮೇಲೆ ಬಿಡುವರು, ಅವುಗಳನ್ನು ಪೂರ್ತಿ ತೆಗೆಯೋದಿಲ್ಲ. ಇದರಿಂದ ಮುಂದಿನ ಮಳೆಗೆ ಮತ್ತೆ ಗೆಣಸು ಚೆನ್ನಾಗಿ ಬೆಳೆದು ಬೇಕಾದಾಗ ಸಿಗುತ್ತೆ. ಹಾಗೆ ಗೆಣಸಿನ ಹಂಬು ಭೂಮಿಯ ಮೇಲೆ ಹರಡಿದ್ರೂ ಅದರ ಯಾವ ಭಾಗವನ್ನು ಅಗೆದು ತೆಗಿಬೇಕು ಅನ್ನುವಂಥದ್ದನ್ನು ನಾವು ತಿಳಿಬೇಕಾಗತ್ತೆ. ಗೆಣಸು ಕೀಳುವಂತಹ ಸಂದರ್ಭದಲ್ಲಿ ಹಾರೆ, ಗುದ್ದಲಿ, ಸಲಿಕೆ, ಕುಡುಗೋಲು, ಕೊಡಲಿಗಳನ್ನ ಬಳಸ್ತಾ ಇದ್ರು. ಜೊತೆಗೆ ದೊರೆತ ಗೆಣಸನ್ನು ತೊಳೆದು ನೀರಿಗೆ ಹಾಕಿ ಬೇಯಿಸಿ ಜೇನುತುಪ್ಪ ಬೆರೆಸಿ ಉಪಯೋಗಿಸ್ತಾ ಇದ್ರು. ಇದು ಅವರ ಆರೋಗ್ಯದ ಒಂದು ಗುಟ್ಟು ಅಂತಲೂ ಕೂಡ ಹೇಳಬಹುದು. ಇನ್ನು ಮುಂದಿನದು ಸೋಲಿಗರಿಗೆ ಇರುವಂತಹ ಪಾರಂಪರಿಕ ವೈದ್ಯ ಪದ್ಧತಿ ಅನ್ನುವಂಥದ್ದಾಗಿದೆ. ಕಾಡಿನ ಮಧ್ಯದಲ್ಲಿ ವಾಸಿಸುವ ಸೋಲಿಗರು ನಾಡಲ್ಲಿ ದೊರೆಯದೇ ಇರುವಂತಹ ಮತ್ತು ನಾಡಲ್ಲಿ ಬೆಳೆಯದೇ ಇರುವಂತಹ ಔಷಧಿಯ ಮಹತ್ವವನ್ನು ತಿಳಿದುಕೊಂಡವರಾಗಿರ್ತಾರೆ. ಹಾಗಾಗಿ ಅವರು ಕಾಡಲ್ಲಿ ದೊರೆಯುವಂತಹ ನಾರು, ಬೇರು, ಗಿಡಮೂಲಿಕೆಗಳನ್ನ ಉಪಯೋಗಿಸಿ ತಮ್ಮ ರೋಗಗಳನ್ನು ವಾಸಿ ಮಾಡಿಕೊಳ್ತಾರೆ. ಇನ್ನು ಸೋಲಿಗರಲ್ಲಿರುವಂತಹ ಸಸ್ಯಜ್ಞಾನ. ಸೋಲಿಗರಲ್ಲಿ ಪರಂಪರೆಯ ಜ್ಞಾನದ ಮಹತ್ವ ಹೊಳೆಯೋದು ಅವರ ಔಷಧೋಪಚಾರದಲ್ಲಿ. ಅವರದ್ದು ನಾರು, ಬೇರು, ಔಷಧಿ, ನೂರಾರು ಸಸ್ಯಗಳ ಗುಣಗಳನ್ನು ಅದರ ಪರಿಣಾಮಗಳನ್ನು ಬಲ್ಲವರಾಗಿರ್ತಾರೆ ಅವರು. ಅವರು ಎಲ್ಲಿ ಎಲೆಗಳನ್ನು ಉಪಯೋಗಿಸ್ಬೇಕು, ಯಾವಾಗ ಚಕ್ಕೆಯಿಂದ ತೇಯಬೇಕು, ಎಲ್ಲಿ ಬೇರು ಉಪಯೋಗಿಸ್ಬೇಕು ಅನ್ನೋದನ್ನು ತಮ್ಮ ಅನುಭವದಿಂದ ತುಂಬ ಚೆನ್ನಾಗಿ ಹೇಳ್ತಾರೆ. ಜ್ವರ ಬಂದಾಗ ಬಿಳಿಗಿರಿ ರಂಗನ ಬೆಟ್ಟದ ಸೋಲಿಗರಲ್ಲಿ ಹಳೆಯ ಜ್ವರದ ಸೊಪ್ಪನ್ನು ಕಾಡಿಂದ ಹುಡುಕಿ ತಂದು ಅದರ ಜೊತೆಗೆ ಸ್ವಲ್ಪ ಮೆಣಸನ್ನು ಸೇರಿಸಿ ಅರೆದು ಕುಡಿಸಿ ರೋಗಿಯ ಮೈಗೆಲ್ಲ ಸವರಿ ಮಲಗಿಸ್ತಾರೆ. 3 ದಿನಗಳವರೆಗೆ ಆ ಔಷಧವನ್ನು ಲೇಪನ ಮಾಡೋದ್ರಿಂದ ಜ್ವರ ಬಿಡುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ನಾಗದಾಳಿ ಸೊಪ್ಪಿನ ಜೊತೆಗೆ ಸ್ವಲ್ಪ ಮೆಣಸು ಅರೆದು ಮೈಕೈಗೆ ಲೇಪನ ಮಾಡಿದ್ರೆ ಜ್ವರ ಬಿಡುತ್ತೆ ಅಂತ ಕೂಡ ಅವರು ತಿಳ್ಕೊಂಡಿರ್ತಾರೆ. ಮಾದೇಶ್ವರನ ಬೆಟ್ಟದ ಸೋಲಿಗರು ಜ್ವರಕ್ಕೆ ಪಿತರೆ ಮರ ಜಾತಿಯ ಪಟ್ಟೆಯ ರಸವನ್ನು ಒಂದು ಪಾತ್ರೆಗೆ ಹಿಂಡಿ ಆ ರಸಕ್ಕೆ ಗಂಡು ಅಥವಾ ಹೆಣ್ಣಿನ ಮೂತ್ರವನ್ನು ಬೆರೆಸಿ ಮೈಕೈಗೆಲ್ಲ ಹಚ್ಕೊಳ್ತಾರೆ. ಮನುಷ್ಯರ ಮೂತ್ರದಲ್ಲಿ ರೋಗಗಳನ್ನು ವಾಸಿ ಮಾಡುವ ಔಷಧಿಯ ಗುಣ ಇದೆ ಅನ್ನುವಂಥದ್ದನ್ನು ವೈಜ್ಞಾನಿಕವಾಗಿ ಅವರು ಆಗಲೇ ತಿಳಿದಿದ್ರು ಅನ್ನುವಂಥದ್ದು ಒಂದು ಮಹತ್ತರವಾದಂತಹ ಸಂಗತಿ. ಕಾಡಲ್ಲಿ ಅಲೆಯುವ ಕೆಂದನಾಯಿಯ ಮಲದಲ್ಲಿ ಇರುವ ಮೂಳೆಯನ್ನು ತೆಗೆದು ಅದನ್ನು ತೇಯ್ದು ಸ್ವಲ್ಪ ಬಜೆಯನ್ನು, ಇಳಿಸಿಂಗಿ ಬೇರನ್ನು, ಅರಳೆಕಾಯಿಯನ್ನು, ಉತ್ತರಣಿ ಬೇರನ್ನು, ಹಂದಿ ಬಾಳೆ, ಹುಲ್ಲಿನ ಗದ್ದೆ, ಸ್ವಲ್ಪ ಹಳೆ ಜ್ವರದ ಸೊಪ್ಪು ಸೇರಿಸಿ ಅರೆದು ಮೂರೊತ್ತು ಮಗುಗಾಗಲಿ ದೊಡ್ಡವ್ರಿಗಾಗಲಿ ಕುಡಿಸಿದ್ರೆ ಜ್ವರ ಹೋಗುತ್ತೆ ಅನ್ನುವಂತಹ ಜ್ಞಾನವನ್ನು ಅವರು ಹೊಂದಿದ್ದಾರೆ. ಮನುಷ್ಯನಿಗೆ ತಲೆನೋವು, ನೆಗಡಿ ಬರೋದು ಸಾಮಾನ್ಯ. ಅದಕ್ಕೆ ಅರಿಶಿಣದ ಪಟ್ಟು ಹಾಕೋದು ಸೋಲಿಗರಲ್ಲಿ ರೂಢಿಯಲ್ಲಿದೆ. ಬಿಳಿಗಿರಿ ರಂಗನ ಬೆಟ್ಟದ ಸೋಲಿಗರು ನೆಗಡಿ ಹೋಗಿಸೋದಕ್ಕೆ ಕುಂಟೆಗೆ ಸೊಪ್ಪಿನ ರಸವನ್ನು ಹಾಲಿಗೆ ಹಿಂಡಿ ಸ್ವಲ್ಪ ಅರಿಶಿಣದ ಪುಡಿ ಬೆರೆಸಿ ಅದನ್ನು ಕಾಯಿಸಿ ಮೂಗಿಗೆ ನೆತ್ತಿಗೆ ಹಚ್ತಾರೆ. ಇದಲ್ಲದೆ ಹುರುಳಿಕಾಯಿಗೆ ಮೆಣಸು ಬೆಳ್ಳುಳ್ಳಿ ಹಾಕಿ ಅರೆದು ರೋಗಿಗೆ ಕುಡಿಸ್ತಾರೆ. ಇದು ಅವರಲ್ಲಿರುವಂತಹ ಪಾರಂಪರಿಕ ಸಸ್ಯಜ್ಞಾನ ಅಂತ ಹೇಳ್ಬೋದು. ಇನ್ನು ಹೊಟ್ಟೆ ನೋವಿಗೆ ಕರಳು ಹುಣ್ಣಾದಾಗ, ಅಜೀರ್ಣ ಆದಾಗ ಇಲ್ಲಿ ಇರುವಂತಹ ಬಿಳಿಗಿರಿ ರಂಗನ ಬೆಟ್ಟದ ಸೋಲಿಗರು ಒಣಶುಂಠಿ, ಜೀರಿಗೆ, ಮೆಣಸು ಕುಟ್ಟಿ ಹಾಕಿ ಕಾಯಿಸ್ಕೊಂಡು ಕುಡಿತಾರೆ. ಮಹದೇಶ್ವರದ ಬೆಟ್ಟದ ಸೋಲಿಗರು ಕೋಲು ಮುರುಕಿ ಬೇರನ್ನು ಮತ್ತು ಮೆಣಸನ್ನು ಹಾಗೂ ಬೆಳ್ಳುಳ್ಳಿಲಿ ಸೇರಿಸ್ಬಿಟ್ಟು ಅರೆದು ಬಿಸಿನೀರಲ್ಲಿ ಕುದಿಸಿ ಕುಡಿತಾರೆ. ಮಹದೇಶ್ವರ ಬೆಟ್ಟ ಹಾಗೂ ಬಿಳಿಗಿರಿ ರಂಗನ ಬೆಟ್ಟದ ಸೋಲಿಗರು ಕೊಚ್ಚಿದ ಗಾಯಗಳಿಗೆ ಈಜುಗರಿ ಬೇರು ಮತ್ತು ಕೆಂದು ಮರದ ಚಕ್ಕೆನ ಹಚ್ತಾರೆ. ಈಜುಗರಿಕೆ ಬೇರನ್ನು ತೇಯ್ದು ಗಾಯಕ್ಕೆ ಹಚ್ಚಿದ್ರೆ ಗಾಯ ವಾಸಿಯಾಗುತ್ತೆ. ಕೆಂದು ಮರದ ಚಕ್ಕೆಯನ್ನು ಪುಡಿ ಮಾಡಿ ಗಾಯಕ್ಕೆ ಹಚ್ಚಿದರೆ ಕೋಳಿಯ ಪಕ್ಕದಿಂದ ಪುಡಿಯನ್ನು ಸವರ್ತಾರೆ. ಹೀಗೆ ಮಾಡಿದ್ರೆ ಆ ಪುಡಿಯಲ್ಲಿ ಕೀವು ನಿರೋಧಕ ಶಕ್ತಿ ಅಂದರೆ ಪಸ್ಸಾಗೋದನ್ನು ತಡೆಗಟ್ಟುತ್ತೆ. ಇನ್ನು ಹೆಗ್ಗಡದೇವನಕೋಟೆ ಸುತ್ತಲಿನ ಸೋಲಿಗರು ಸೊಪ್ಪಿನ ರಸನ ಹಚ್ತಾರೆ. ಜೊತೆಗೆ ಬೆಂಕಿಲಿ ಬೆಂದಂತಹ ಗಾಯಕ್ಕೆ ಬಿಳಿಗಿರಿ ರಂಗನ ಬೆಟ್ಟದ ಹಾಗೂ ಮಹದೇಶ್ವರ ಬೆಟ್ಟದ ಸೋಲಿಗರು ತಮ್ಮದೇ ಆದಂತಹ ಒಂದು ಫಸ್ಟ್ ಏಡ್ ಟ್ರೀಟ್ಮೆಂಟನ್ನು ಕಂಡುಕೊಂಡಿದ್ದಾರೆ. ಗಾಯ ಆದ ಕೂಡಲೇ ಕೊಬ್ಬರಿ ಎಣ್ಣೆಯಲ್ಲಿ ಬಿದಿರನ್ನು ಸುಟ್ಟು ಕರಿ ಎಣ್ಣೆ ಸೊಪ್ಪು ಅರೆದು ಗಾಯಕ್ಕೆ ಹಚ್ತಾರೆ. ಮೊಲದ ಇಕ್ಕೆಗಳನ್ನ ಕೊಬ್ಬರಿ ಎಣ್ಣೆಯಲ್ಲಿ ಸೇರಿಸಿ ಅರೆದು ಅದನ್ನು ಸವರುತ್ತಾರೆ. ಬಿದಿರಿನ ಕರಿಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಸೇರಿಸಿ ಹಚ್ಚೋದ್ರಿಂದ ಆ ಗಾಯ ವಾಸಿಯಾಗುತ್ತೆ ಅನ್ನೋದು ಅವರ ನಂಬಿಕೆ. ಪ್ರಾಣಿಗಳ ಅವಯವಗಳಿಂದ ಸೋಲಿಗರು ತಮ್ಮ ರೋಗಗಳನ್ನು ಗುಣಪಡಿಸ್ಕೊಳ್ತಾರೆ. ಗದ್ದಮಾರಿ ಕಾಯಿಲೆಗೆ ಆನೆ ದಂತವನ್ನು ತೆಗೆದು ಹಚ್ತಾರೆ. ಅಂಗಾಲಲ್ಲಿ ಹುಣ್ಣಾಗಿದ್ದರೆ ಆಗ ತಾನೇ ಎಕ್ಕಿದ ಆನೆಯ ಲದ್ದಿಯನ್ನು ತುಳಿಸ್ತಾರೆ. ಹೀಗೆ ಪ್ರಾಣಿಗಳ ಅವಯವಗಳನ್ನು ತಮ್ಮ ರೋಗಗಳಿಗೆ ಮದ್ದಾಗಿ ಬಳಸುವಂತಹ ಜ್ಞಾನವನ್ನು ಸೋಲಿಗರು ಹೊಂದಿದ್ರು. ಈ ಮೇಲಿನ ಎಲ್ಲ ಚಿಕಿತ್ಸೆಗಳಿಂದ ರೋಗಗಳು ವಾಸಿಯಾಗುತ್ತೆ ಅನ್ನುವಂಥದ್ದು ವಾಸ್ತವನೋ ಅಲ್ವೋ ಅನ್ನೋದು ಅವರಿಗೆ ಗೊತ್ತಿಲ್ಲ. ಆದರೆ ವಾಸಿ ಆಗೇ ಆಗುತ್ತೆ ಅನ್ನುವಂತಹ ಭರವಸೆಯನ್ನು ಅವರು ಹೊಂದಿದ್ರು. ಹೀಗೆ ಪರಿಸರದ ಜೊತೆಗೆ ಒಡನಾಟವನ್ನು ಬೆಳೆಸ್ಕೊಂಡಂತಹ ಸೋಲಿಗರು ಮಾಂತ್ರಿಕ ಜ್ಞಾನವನ್ನು ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಕೂಡ ತಿಳಿದುಕೊಂಡಿದ್ರು ಅನ್ನೋವಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗತ್ತೆ. ಮಾನವನಲ್ಲಿ ರೋಗವನ್ನು ಉಂಟು ಮಾಡುವ ಮತ್ತು ಅದನ್ನು ಹೋಗಲಾಡಿಸುವ ಶಕ್ತಿ ಮಾಂತ್ರಿಕ ವಿದ್ಯೆಗಿದೆ ಮತ್ತು ಅದು ಜನಪದ ವೈದ್ಯಕ್ಕೂ ಕೂಡ ಸಂಬಂಧ ಇದೆ ಅನ್ನುವಂಥದ್ದು ಅವರ ನಂಬಿಕೆಯಾಗಿತ್ತು. ಹೀಗೆ ಒಂದು ಸೋಲಿಗರು ಅನ್ನುವಂತಹ ಬುಡಕಟ್ಟು ಜನಾಂಗದವರಲ್ಲಿ ಹೇಗೆ ಒಂದು ವೈಜ್ಞಾನಿಕ ಮತ್ತು ಪರಿಸರಾತ್ಮಕ ಜ್ಞಾನ ಇತ್ತು ಅನ್ನುವಂಥದ್ದು ನಿಜಕ್ಕೂ ವಿಸ್ಮಯವಾದಂತಹ ಅಂಶ ಅನ್ನುವಂಥದ್ದು ಈ ಪಾಠದಿಂದ ನಮಗೆ ಅರ್ಥ ಆಗುತ್ತೆ ವಿದ್ಯಾರ್ಥಿಗಳೇ. ಮುಂದಿನ ಪಾಠಕ್ಕಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.